ಒಂದೊಳೆ ಮೇಲೆ ಬೆಳೆಕಾಳು ಇಕ್ತಿದ್ದೀನಿ, ಇನ್ನೊಂದೊಳೆ ಮೇಲೆ ಅನ್ನಕ್ಕೆ ಇಕ್ತಿದ್ದೀನಿ. ಬಿಡು ಬಿಡ ಮಾಡ್ತೀನಿ. ತಾಡುನೇ ಹೇಳಲ್ಲ, ತಡೋದು ಎತ್ಕೆ ಕೇಳಿದ್ನಿ ಅಂತ. ಅಯ್ಯೋ, ತಡೋದು ಎತ್ಕೆ ಎಲ್ಲಿ ಬತ್ತಲ್ಲ, ನಿದ್ದೋಯ್ತಲ್ಲ ಬಿಡು, ಎಲ್ಲ ನೋಡ್ತಲ್ಲ ಬಿಡು. ಈ ದಬ್ಬಾಳ್ ಬೇರೆ ಅಂತದೇ ಇಲ್ಲ ಹೋಗು ನಂಕ. ಅಯ್ಯಮ್ಮ, ನಾನು ಹೇಳಾಗಳಮ್ಮ, ಈ ದಬ್ಬಾಳೆ ಕಣಕ ನಗು ಬಲ್ಲಿ ತಳಿ ಯಾಕಂತೀನಿ. ಆಳಂದೆ ಆಳಲ್ಲ ಬೇಂಚನ ಅಂತ ತಬೇಕು.
ಮಾತಾಡ್ಸೆ ಸಾಕು, ಓದ್ತಾ ಇರೋದು ಓದ್ತಾ ಇರೋದು, ಎದ್ರಕಂಡು ಎದ್ರಕಂಡು. ಹ್ಞೂ, ಅಷ್ಟು ಕಾಲಿಗೆ ಬಂದಿದ್ದು ಹಂಗಿರ್ಲಿ, ಸಾಧ್ಯವಿಲ್ಲಪ್ಪ ಇದ್ರದ್ದು ಆಟ. ಏನು? ಓಹೋ, ಬರ್ಬೇಕಪ್ಪ ಬರ್ಬೇಕು. ನಿಂಕ ನಿಮ್ಮ ಅಜ್ಜಿಕ ಇವಾಗೇನ ದಾರಿ ಸಿಕ್ಕಿದ್ದು? ಗುಂಡು ಇದು ಗುಂಡು ಗಣೇಶ್ ನೀವ್ನ. ನೋಡಪ್ಪ ನೋಡಪ್ಪ ಹೆಂಗ ನೋಡ್ತಾವನೆ. ಬಿತ್ಗಿದ್ ಹೋದ್ರೆ ಏನ್ ಗತಿ? ಹಾ ಬಾಮ ನಗಮ್ಮ, ಕತ್ತೋತದ ಕತ್ನಾಯ್ತದೆ. ಅವ್ರ ಅಣ್ಣನ್ ನೋಡ್ತಾವನ, ಅವ್ರ ಅಣ್ಣನ್ನ. ಬಿತ್ಗಿಟ್ಬಿಟ್ಟೆಯಪ್ಪ ಈಶಾ. ಹ್ಞೂ ಪಾಪ ಪಾಪ. ಅಲ್ಲಿ ಕೂತ್ಕ ಕೂತ್ಕಮ್ಮ, ಕೂತ್ಕೊಂಡು ಎತ್ಕೋ ಕೆಳಕ್ಕೆ ಬಿತ್ಬಿಟ್ಟೆಯ. ನಗಮ್ಮ ಬೆಂಚ್ ಮೇಲೆ ಕೂತ್ಕಮ್ಮ, ಕೂತ್ಕೋ ಬೆಂಚ್ ಮೇಲೆ. ನಮ್ಮನೆಗೆ ನಾವ್ ಎಲ್ಲಿ ಕೂತ್ಕೊಂಡ್ರೆ ಏನತ್ಗೆ? ಕೂತ್ಕಪ್ಪ ನೆಲ್ದಾಗೆ. ಅಪ್ಪ ನೀ ಕೂತ್ಕ, ಅವನು ಕೂತ್ಕಂತಾನೆ, ಕೂರಿಸ್ತೀನಿ ನಾನು. ಹಾ ಮಾತಾಡ್ಸಿ ಅಂತೆ ವಿಶ್ವ. ಅತ್ಗೆ ಶಿವಮೊಗ್ಗ ಎತ್ತದ್ನ ಸ್ಕೂಲ್ ಕಳ್ಸಿದ್ದೀನಮ್ಮ, ಸ್ಕೂಲ್ಗೆ ಹೋದ್ನ? ಹೋಗ್ರಷ್ಟೊತ್ತಂಗೆ ಕೂತ್ಕೊಂಡಿದ್ ಬರ್ಲಿ. ಅಲ್ಲ ಬಂದು ಎರಡು ದಿವಸ ಆಗಿದೆ, ಮನೆ ಕಡೆ ಬರೋದು ಬೇಡ. ಇಲ್ಲ ಅತ್ತಿಗೆ ತೋಟದ ಹತ್ರಕ್ಕೆ ಹೋಗಿದ್ನೆ, ಅದೇ ಅಣ್ಣ ಸಮಾಧಿಗೆ ಕಟ್ತಾವನಲ್ಲ ಅಲ್ಲಿ ನೋಡ್ಕೊಂಡಿದ್ದದ್ನಿ. ಚೆನ್ನಾಗಿ ಕಟ್ಟಿಸ್ತಾವನತ್ಗೆ. ಹ್ಞೂ ಕಟ್ಟಿಸ್ಲಿ ಬಿಡಮ್ಮ, ಯಾವಾಗಲೂ ಕಟ್ಸೋದೇನು, ಕಟ್ಸ್ಬೇಕು. ನಾನೇ ಅನ್ನ ಇನ್ನೂ ಚೆನ್ನಾಗಿ ಕಟ್ಸು ಅಂತ. ಹ್ಞೂ ನೋಡೋಣ ಇರು ಅಂತನ್ನು. ಆ ಬಳಪಕಲ್ಲಿಗೆ ಎಲ್ಲಿಂದನೋ ತರಿಸಿ ಕಟ್ಟಿಸ್ತಾವ್ ನೋಡಮ್ಮ. ಚೆನ್ನಾಗತ್ತೆ ಚೆನ್ನಾಗತ್ತೆ. ಇನ್ನೇನತ್ಗೆ ಶಿವನ? ಅದೇನೋ ಅವ್ನು ರಾಜನೇನೋ ಅನ್ನೋ ಅಂತ ಅವನ ಮೇಲೆ ಜಗಳಕ್ಕೆ ಹೋಗಿದ್ದಂತೆ, ಅವ್ನು ಸಿಕ್ಕಿಲ್ಲಂತೆ. ಬೆಳಗ್ಗೆಯಿಂದ ಅಲ್ಲೇ ಇದ್ನೇನೋ, ಆಮೇಲೆ ಇವಾಗ ಬಂದು ಅದಷ್ಟೊತ್ತ ಇದ್ಬಿಟ್ಟು ತಿರ್ಗಾ ತೋಟ ಕಡೆ ಹೋದ್ನು. ರೂಪಾ ಸ್ಕೂಲ್ಗೆ ಹೋಗೋಳಮ್ಮ. ಅಲ್ಲ ಅವ್ನು ಕಿತ್ತು ಕಿತ್ತಂಗೆ ಒಂದು ಕಾಲು ಒಂದು ಕೈ ಸ್ವಾಧೀನ ಇಲ್ದಂಗೆ ಆಗಿರೋದು ನೋಡ್ ನಗಮ್ಮ ರಾಜನ್ಗ. ಅದೇ ನಂಗೂ ಆಶ್ಚರ್ಯ, ಅದೇನಾಯ್ತು ಅದೇನೋ ಏನೋ. ಅಲ್ಲ ಬೋರ್ ಎಷ್ಟು ದೂರ ಹೋಗ್ಬೇಕು, ಅವನೇನು ಹಿಂಗಂದ ಅಂತ ಅನ್ಬಿಟ್ಟು ನಂಕನ ಒಂದು ಮಾತಂದಿದ್ರೆ ನನಗ ಅವ್ನು ಕುಗಿತಾ ಇರಲಿಲ್ಲ. ಇವಳ್ಕೇನು ಬುದ್ಧಿಲ್ಲ ನಮ್ಮ ಸವಿತಾಕ. ಅಯ್ಯೋ ಯಾರು ಇರಲಿಲ್ಲಂತೆ, ಅವಳು ಗಾಬ್ರಿಗೆ ಓಡಾಕ್ಬಿಟ್ಟವಳೆ. ರೂಪ ಹೋಗಿಲ್ಲಮ್ಮ, ಹೋಗಿ ನೋಡ್ಕೊಂಬ ಹೋಗಮ್ಮ ಅಂದ್ರೆ ನಾನು ಹೋಗಲ್ಲ ಅತ್ತೆ ಅಂತದ್ದು. ಹೋಗಿಲ್ಲ ಹಂಗಾದ್ರೆ ಇನ್ನೂ ನೋಡ್ಕೊಂಬರಕ ಅವನ್ನ. ಹೋಗಲ್ಲ ಅಂದ್ರು, ಸತ್ರು ನಾನು ಹೋಗಲ್ಲ ಅತ್ತೆ, ಮಕ್ಕ ಕೂಡ ನೋಡಲ್ಲ ಅಂತಂದ್ಲು. ರಘುನು ಹಂಗೆ ಅಂತ ಅವನಂತೆ. ಇನ್ನೇನು ಮಾಡ್ತೀಯ ಅದಕ್ಕೆ, ಅವನ್ ಬಿಟ್ಟರೆ ಇನ್ಯಾರು ಇಲ್ಲ. ಏನೇನೋ ಮಾಡ್ಕೊಂಡ್ಲಿ ಬಿಡು. ಇನ್ನೇನಮ್ಮ ನಾಗಮ್ಮ, ಲಕ್ಷ್ಮಿ ಮಹೇಶ್ಮಿ ಎಲ್ಲ ಚೆನ್ನಾಗವ್ರಾ? ಹ್ಞೂ ಅದಕ್ಕೆ ಎಲ್ಲರೂ ಚೆನ್ನಾಗವ್ರೆ. ನಾನು ಮಗು ಎಳೆ ಮಗುವಾಗಿದ್ದಾಗ ಬಂದಿದ್ದಲ್ಲ, ಅದಕ್ಕೆ ಸುಮ್ಮನೆ ಇವ್ರನ್ನೆಲ್ಲ ನೋಡಿ ಮಾತಾಡ್ಸ್ದಂಗೆ ಆಗ್ತದೆ ಅಂತ ಕರ್ಕೊಂಬನ್ನಿ.
ನಾನು ಏನೋ ಕೇಳ್ಬೇಕಂತ ಬನ್ನದ್ಕೆ. ಅಯ್ಯೋ ನಿನ್ನ ಮನೆ ನಿನ್ನ ಜನ, ನೀನು ಏನು ಬೇಕೋ ಕೇಳು, ಏನು ಬೇಕೋ ಎತ್ಕೊಂಡು ಹೋಗು, ಕೇಳಬೇಕು ಮಾಡಬೇಕು ಅಂತ ನಮ್ಮ ಹತ್ರ ಏನು ಕೇಳಬೇಡ ನೀನು. ಅದೇನು ಬೇಕೋ ಹೇಳು, ಅದನ್ನ ಹೇಳ್ಬೇಕಾ ನೀನು ನನ್ನ ಹತ್ರ? ಅದೇನೋ ಕೇಳಮ್ಮ, ಇನ್ನು ನಿನ್ನ ಮನ್ಸಕ್ಕ ಸಮಾಧಾನ ಆಗ್ಬೇಕಂತಂದ್ರೆ ಅದೇನೋ ಕೇಳ್ಬಿಡು, ಹೇಳ್ಬಿಡ್ತೀನಿ ನಾನು. ಅಲ್ಲ ಅದಕ್ಕೆ ಅವಳೇನೋ ಚಿಕ್ಕ ಹುಡುಗಿ ಸವಿತಾ, ಹೋಗಿ ಹೋಗಿ ಅವಳನ್ನ ಅಲ್ಲಿ ಒಬ್ಬಳನ್ನೇ ಬಿಟ್ಟಿದ್ರಲ್ಲ, ಆಯಮ್ಮನ ಕಾವಲ ಅವಳೆ ಕಾಂತಕ್ಕನು. ಎಲ್ಲ ನಾವು ಕಳ್ಳೆ ಆಗಿದ್ದಾಗೋಯ್ತು. ಒಂದು ಮನೆ ಅಂದಮೇಲೆ ಒಂದು ಮಾತು ಬರ್ತದೆ, ಒಂದು ಕತೆ ಬರ್ತದೆ, ಏನೋ ಕರ್ಕೊಂಬತ್ಕೆ. ನಾಗಮ್ಮ ಏನು ಹೇಳ್ತೀಯ, ನಿಜವಾಗ್ಲೂ ಈ ನೋಡ್ದವ್ರು ಬೈಕಂತಾರೆ ನಾನು ಈ ಮಾತಂದ್ರೆ. ಇವಾಗ ಅವಳು ಇದ್ದಿದ್ದಕ್ಕೆ ಮನೆ ಎಷ್ಟೋ ತಣ್ಣಗದೆ. ಬೆಳಗ್ಗೆನೆ ಅವಳೆದ್ದು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಅಡುಗೆ ಮಾಡಿ ಇರೋ ಬರೋ ಕೆಲಸ ಮಾಡಿ ಓತಾಳೆ. ಬೆಳಗ್ಗೆನೆ ಬಟ್ಟೆಗಳು ನೆನ್ಸಿಕ್ತಾಳೆ, ತಿರುಗಿ ಸ್ಕೂಲಿಂದ ಬಂದು ಬಟ್ಟೆಗಳೆಲ್ಲ ಒಗ್ದಾಕ್ತಾಳೆ. ನಾನು ಮಗುನಿದ್ದೋದಾಗ ಅದೊಂದು ಕಸ ಗುಡ್ಸೋದು, ಇಲ್ಲ ಒಂದು ಪಾತ್ರೆ ಉಜ್ಜೋದು, ಏನೋ ಒಂದು ಕೆಲಸ ಮಾಡ್ಕೊಂತೀನಿ, ನೆಮ್ಮದಿಯಾಗಿದ್ದೀರಿ ನಾವು. ಅವಳು ಬಂದರೆ ಏನು ನಾಗಮ್ಮ ವಟ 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 ಅಂತ ಇರ್ತಾಳೆ, ಪ್ರತಿಯೊಂದು ಕೆಲಸಕ್ಕೂ ಹಂಗೆ ಮಾಡ್ತಾಳೆ, ನೆಮ್ಮದಿನೇ ಇಲ್ಲ ಅವಳು ಇರೋಷ್ಟು ದಿವಸನೂ ಮನೆಗೆ ಯಾರ್ಕೂ. ಆ ಮಗುನೂ ಅಷ್ಟೇ, ಅವ್ರ ಅಮ್ಮನಿದ್ದಾಗ ನಾನು ಓದ್ಕೊಳಲ್ಲ ನಾನು ಓದ್ಕೊಳಲ್ಲ ಅಂತ ಗದ್ರದೆ ಸಾಕು ಓ ಅನ್ನತ್ತೆ. ಇವಾಗ ಅವಳ ರೂಪ ಏನು ಹೇಳ್ಕೊಟ್ರೆ ಅದನ್ನ ಹೇಳ್ತಾವನೆ. ಹ್ಞೂ ನನಗೇನೋ ಆ ಸಮಾಧಾನ ಇಲ್ಲಮ್ಮ ಅವಳು ಇಲ್ಲಿ ಬರೋದು, ಅಲ್ಲೇ ಇಟ್ಕೊಂಡು ಬಿಡು ನಾಗಮ್ಮ. ಏ ಹಂಗಂದ್ರೆ ಹೆಂಗತ್ಕೆ, ಅವನು ಈಜ್ ಕೇಳ್ಕೊಂತಿದ್ರು ಅವ್ನ ಮನ್ಸಾಗಿದ್ದೇ ಇರ್ತೈತಾನೆ ನಾನು ಹೆಂಡ್ತಿ ಅಂತ. ಹಂಗಂತೀಯ ನಾಗಮ್ಮ? ಅವನ್ಕು ಮನ್ಸಾಗಿತ್ತದಂತೀಯ? ಯಾಕಿರಲ್ಲ ತಿಯೆ, ಯಾಕಿರಲ್ಲ ಹೇಳ? ಅವ್ರವ್ರ ಹೆಂಡ್ತಿಗಳು ಅವ್ರವ್ರ ಕೆಚ್ಚಲ್ಲ. ಹಾಂ ರೂಪ ಹಾಂ ರುದ್ರನು ಜೊತೆಗಿದ್ರೆ ಇವ ನಾನು ಹೆಂಡ್ತಿನೂ ಇದ್ದಿದ್ರೆ ಹೆಂಗಿರತ್ತೋ ಅನ್ನೋದು ಒಂದಲ್ಲ ಒಂದು ಟೈಮಾಗ ಅವ್ರ ಮನ್ಸಿಗೆ ಬಂದೇ ಬರ್ತದಲ್ಲ. ನಾನಿದು ಆಲೋಚನೆನೇ ಮಾಡಿಲ್ಲ ನೋಡಮ್ಮ. ಅವನು ಒಪ್ಪೋದಾದ್ರೆ ಹ್ಞೂ ಕರ್ಕೊಂಬರೋಣ ಬಿಡಮ್ಮ, ಅವನಕಿನ್ನ ಹೆಚ್ಚನಂಕ. ಹಾಂ ನಮ್ಮ ಮಕ್ಕಳು ಖುಷಿಯಾಗಿದ್ರೆ ನಮ್ಮ ಕಷ್ಟ ಸಾಕು. ನಾವಿಷ್ಟೆಲ್ಲ ಕಷ್ಟಪಡೋದು ಏನು ಕೇಳೋ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ. ಅವರೇ ಚೆನ್ನಾಗಿಲ್ಲ ಅಂತಂದರೆ ಇನ್ನೇನು ಪ್ರಯೋಜನ? ಅವನಿಷ್ಟ, ಅವನು ಒಂದು ಮಾತು ಕೇಳ್ಬಿಟ್ಟು ಆಮೇಲೆ ನೋಡೋಣಮ್ಮ.
ಏ ಬಾ ನಮ್ಮಡ್ಕ ಓನ. ಬಚ್ಚ ನೀನ ನಮ್ಮಡ್ಕ.
ಅವನು ಬಸ್ ಬಿಡೋದಪ್ಪ ಯಾವಾಗಲೂ ಕೆಲಸ, ಬಸ್ ಬಿಡ್ತಾನೆ ಅವನು ಬಸ್ಸು.
ಬಚ್ಚ ಬಚ್ಚ ನೀನ. ಆ ಬಚ್ಚ ಓ ನಡಿ ನಾನ್ ನೀನ ನಡಿ ಓನ.
ಅವ್ನು ಬರಲಿ ನಾಗಮ್ಮ, ಅವ್ನು ಬಂದಮೇಲೆ ಮಾತಾಡಿ ಕೇಳ್ತೀನಿ ನಾನು, ಕೇಳ್ತೀನಿ. ಇಲ್ಲಮ್ಮ ಬರಲಿ ಬಿಡು ಅಂತಂದರೆ ಇನ್ನೇನು ಮಾಡ್ತೀಯ? ಹಾಂ ಅವ್ನ ಖುಷಿನೇ ತಾನೇ ನಮ್ಮ ಖುಷಿನೂ. ಕೂತ್ಕೊ ನಾಗಮ್ಮ, ಒಬ್ಬಟ್ಟು ಮಾಡೋಣ, ಬೆಳಕಲ್ಲಿ ಹಾಕ್ಬಿಟ್ಟು ಬರ್ತೀನಿ. ಅಯ್ಯೋ ಅದಕ್ಕೆ ಬೇಡ, ಹ್ಞೂ ಸರಸ್ವತಿ ಅವ್ರ ಮನೆಗೆ ಮಾಡೋರಂತೆ. ಶಿವನ್ ಬರಲಿ, ಮಾತಾಡ್ತೀನಿ, ಮಾತಾಡ್ಬಿಟ್ಟು ಆಮೇಲೆ ಹೇಳ್ತೀನಮ್ಮ. ಹ್ಞೂ ಸರಿ ಅದಕ್ಕೆ. ಸರಸ್ವತಿ, ಸರಸ್ವತಿ, ಏನು ಗಮ್ಮಂತೈತೆ?
ಆ ಬನ್ನಿ ನಗು. ಅಯ್ಯೋ ನಮ್ಮ ಅತ್ತೆ ಬಂದವಳಲ್ಲ, ಅದಕ್ಕೆ ಒಬ್ಬತ್ ಮಾತೇನೆ.
ಓ ಹೌದಾ, ಸರಿ ಸರಿ ಮಾಡು ಮಾಡು. ಹುಡುಗ್ರಲ್ಲಿ
ಮಕನವ್ರೆ ಅಪ್ಪಾಜಿ ಕಕೋ ಇಲ್ಲ ರಘು.
ಹ್ಞೂ ಕರ್ಕೊಂಡು ಹೋಗ್ತಾ ಇದ್ದೀರಿ, ಹೆಂಗೋ ಅಪ್ಪನ ಬಂದವನಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಿ. ಇನ್ನೇನು ಮಾಡೋದು, ಪಂಡಿತರು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಹೊಟ್ಟೆ ಹತ್ರ ಅಷ್ಟು ಊಟ ನಡಿ, ಆಮೇಲೆ ಹೋದ್ರಾಯ್ತು.
ಬಾ ಚಿನ್ ಬಾ, ಒಬ್ಬತ್ತ ಚಿನ್ ಬಾ.
ಯಾ ಸರಸ್ವತಿಯ?
ಆ, ಇವಾಗ ಬೆಳಗ ಇರೋದ್ ನಿಂಕ?
ಲೇ ಕಾರುಣ್ಯ ಹೇಳಿದ್ದ ಬಿದ್ದೋಗ್ಬಿಟ್ಟಿದ್ದೀನಿ ಲೇ.
ನಾನು ಅನ್ಕೊಂಡೆ ನೀನ್ ನಿದ್ದೋಯ್ತೀಯ ಅಂತ. ಹ್ಮ್ ಬಾ ಚಿನ್ಬಿಟ್ಟು ಓಯ್ಯ ಬಾ.
ಮಾಡ್ಬಿಟ್ಟಿದ್ದೀನು?
ಇನ್ನೇನು ಮಾಡ್ದಿರ ಅಂದ ಇತ್ತಡ, ಬಾ ಚಿನ್ಬಿಟ್ಟು ಒಯ್ಯ ಬಾ.
ಹುಡುಗ್ರೆಲ್ಲ ಆಯ್ತದ್ವಾ?
ಮಲ್ಕನವ್ರೆ ಬಾ ತೇವ್ ತಿನ್ಬಾ, ನಗು ಚಿಂಚಾಣ ಹಂಗೆ ತಿನ್ಬಿಟ್ಟು ಒಯ್ಯ ಬಾ.
ಹ್ಞೂ ನಡಿ ಹಂಗಾದ್ರೆ. ಸರಸ್ವತಿ ಅಕ್ಕ ನಿಮ್ಮ ಅಮ್ಮನು ಬರ್ತಾಳೆ. ಹೌದೇನ ಒಬ್ಬಟ್ಟಿಗೆ ಮಾಡ್ತಾ ಇದೆಯಂತೆ?
ಮಾಡ್ತಾ ಇದೆಯಾ ಅಂತ ಹೇಳಲ್ಲಮ್ಮ, ಮಾಡ್ಬಿಟ್ಟಿದ್ದ ಆಯ್ತು. ಸಡ ಜೊತೆಗೆ ಚಿನ್ನೋಗ್ ನೀನು ಓಯ್, ತಮ್ಮನ್ ಚಿಂಚಾಳು ಅಮ್ಮ ಚಿನ್ನೋಗುವ ಲಮ್ಮ. ಅದಾದ ಬಾತ ಐತೆ ನಿನ್ ಕಮಿಟ, ಬಾ ಊಟ ತಿನ್ನಿಯಾ.
ನಿಂಗೇನು ಮಾಡಕ್ಕೇನು ಕೆಲ್ಸ ಇಲ್ಲೇನೆ? ಕೆಲ್ಸಿಲ್ಲ ನಿಂಕ? ಹಾಂ ಅಲ್ಲ, ಒಬ್ಳೆ ಒಬ್ಬಟ್ಟಿಗೆ ಮಾಡಿಕ್ಕಿದೆಯಲ್ಲ, ನಿಂಗೇನು ಕೆಲ್ಸಿಲ್ಲ? ಬಂದ್ರೆ ಬರ್ತಾರೆ, ಹೋದ್ರೆ ಹೋಗ್ತಾರೆ. ಅವ್ರಿಗೆಲ್ಲ ಏನು ನೀನು ಒಬ್ಬಟ್ಟಿಗೆ ಮಾಡ್ಕೊಂಡು ಕೂತ್ಕೊಳ್ಳೋದು?
ಯಾಕ್ಲಮ್ಮ? ಆ ಚಿನ್ನಿ ಬಿರ ಏನು ನಾಗಮ್ಮತ್ತೆ ಯಾವಲ್ಲೂ ಬತ್ತಲ್ಲ? ಆ ಚಿನ್ನಿ ಬಿರು ಪಾಪ.
ಮುಚ್ಚು ಬಾಯಿ ನೀನು, ಮುಚ್ಚ ಬಾಯಿ ಸಾಕು. ಆವಾಗೇನೆ ತಿಳಿದಿದ್ರೆ ನೀನು ಕೇಳ್ತಾ ಇದ್ನಿ ಸರಿಯಾಗ. ಇವಾಗ ಅಂದ್ಲು ಸರೋಜಿ ಒಬ್ಬಟ್ಟಿಗೆ ಮಾಡ್ತಾಳಂತೆ ಸರಸ್ವತಿ ಓದ್ತೀನಿ ಅಂತ. ಬಂದವ್ರಿಗೆಲ್ಲ ಮಾಡಿಕೊಂಡು ಕೂತ್ಕ. ಯಾವ್ದೋ ಮಾಮೂಲಿ ಅಡಿಗೆ ಮಾಡ್ದಂಗೆ ಮಾಡಿಕ್ಬೇಕಾಗಿತ್ತಾನೆ?
ಹಂಗೆಲ್ಲ ಮಾತಾಡ್ಬರ ಕಳ್ಳಿಡಲ್ಲಮ್ಮ, ಮಾತಾಡ್ಬರ ನೀನ ಪಾಪ ನಾಗಮ್ಮ ಮತ್ತೆ.
ಅಲ್ಲ ಇರೋದೊಂದು ಹೆಣ್ಣು ಮಗುವ ಅಂತೇನು ಬಂದಾಗೆಲ್ಲ ಏನೋ ಕೈ ಕೊಡ್ತಾಳ? ಹಾ
ಅಯ್ಯೋ ಕೊರೋದೇನ್ ಬೇರೆ ಬಿರಲ್ಲಮ್ಮ, ದೇವ್ರು ಕೊತ್ತವನಲ್ಲ ತಾತು ನಮ್ ಕಷ್ಟೆ. ಅನ್ ಕೊರೋದೇನು ನಾವ್ ಈ ತಣದೇನು? ಹಾ ಅದಕ್ಕೆ ನೀನ್ ಬೇಜಾರ್ ಮಾಡ್ಕೊಂತೀಯ? ನರಿ ತಿನ್ನರಿ ನೀನು.
ಸೀರೆ ಏನೋ ತರ್ತೀನಿ ಅಂತಂತೆ.
ಇವಾಗ ನಂದೆ ಚೀರೆ ಓದಾದು. ಹ್ಞೂ ನೀನೇ ಯಾವ ಗೊತ್ತಾತೋ ತಿಳಿಯೋದ ಲಪ್ಪನ್ ತಾತೋ ತಿಳಿಯೋದ ಅದೇ ಕೊತ್ತೀನಿ.
ತೆಗ್ದಿ ಕಡೆಯಿಂದ ಕಾಪಾಡಕ್ ಕೊಟ್ರೆ ಹೆಂಗಿರ್ಬೇಕು ನಿಂಕ? ಸೀರೆನೂ ಬೇಡ, ಒಬ್ಬಟ್ಟು ಊಟನೂ ಹಾಕಬೇಡ. ಯಾವ್ದೋ ಮಾಡಿರೋ ತಿನ್ಕೊಂಡು ಹೋತಾಳೆ. ನಾ ಎಲ್ಲ ನಾ ನೆನ್ನೆ ಹೋತಾಳೆ ಅನ್ಕೊಂಡು ಇನ್ನೂ ಇರ್ತಾಳಂತೆ. ಅವಳಿಗೇನು ಮಾಡಕ್ಕೇನು ಉದ್ಯೋಗ ಇಲ್ಲ.
ನಮ್ಮ ಜೋರಾಗಿ ಮಾತಾಡ್ಬೇಡ, ಕಲ್ಲಿರ ಬಂದ್ಗಿನ್ ಕೇಳಿಸ್ಕೊಂಡು ಮುಂದಕ್ಕೆ ಬೇಜಾರ್ ಮಾಡ್ಕೊಂಡಲ್ವಾ?
ಕೇಳಿಸ್ಕೊಂಡು ಬಿಡು, ಇರೋ ಬರೋದೆಲ್ಲ ದೋಸ್ಕೊಂಡು ಹೋಗ್ಲಿ. ನನ್ನ ಮಗನ ಕರ್ಕೊಂಡು ಹೋದ್ಲು, ನನ್ನ ಸೊಸೆನ ಕರ್ಕೊಂಡು ಹೋದ್ಲು, ನನ್ನ ಮೊಮ್ಮಗನ್ನು ಕರ್ಕೊಂಡು ಹೋದ್ಲು. ಇನ್ನೇನದ ಬಾಕಿ ದೋಸ್ಕೊಂಡು ಹೋಗಕ್ಕ?
ಅಯ್ಯೋ ತಡವ ನಿನ್ ಕದಿಡ ಇದಲ್ಲಮ್ಮ. ನೀ ಚಿನ್ನರಿ ಚಿನ್ನರಿ ನೀನು.
ಯಾವಳ್ ಬೇಕು ಹೋಗಿ ತಿನ್ನೋಗಿ ನೀನೇ ಹೋಗಿ. ಅಯ್ಯ ನೀನಂತೂ ಮಾಡಿಲ್ಲ, ಅವಳೇನೋ ಮಾಡಿಕೊಳ್ಳೆ ಅತ್ತೆ ಅಂತ ನೀನ್ ಯಾಕೆಮ್ಮ ಹಿಂಗೆ ಹುಟ್ಟುಟ್ಟು ಬೀಳ್ತಾ ಇದೀಯಾ? ಅಯ್ಯಯ್ಯ ಮಾಡಿಕಕ್ ಬೇರೆ ಓದ್ತೀನಿ. ಅವಾಗೇನೋ ಬಂಕಕ್ಕೆ ಏನ್ ನಿಂಗೆ ರೋಗ? ನಿದ್ದೆ ನಿದ್ದೆ ನಿದ್ದೆ, ಇಪ್ಪತ್ನಾಲ್ಕು ಗಂಟೆ ನಿದ್ದೆ ಉಳ್ಕ. ಏನ್ ಹೇಳ್ಬೇಕಾಗಿತ್ತು ನಿಂಗೆ ಅವಾಗ? ನೀನೆ ಒಬ್ಬಟ್ಟಿಗೆ ಮಾಡ್ತಾಳಂತೆ ಸರಸ್ವತಿ ಅಂತ. ಅಯ್ಯಯ್ಯ ಎಲ್ಲ ಹೋಗ್ಕೊಂಡು ಬಿಡು, ಏನೋ ಬಂಗಾರ ಮಾಡ್ತಿಂದಂಗೆ ಯಮ್ಮನು
ನಮ್ಮ ನೀನು ಮಾತಾಡ್ಬೇಡ ಮಾತಾಡ್ಬೇಡ, ಕಲ್ಲಿಡ ಇದ್ದೋಬಿಡ್ ನೀನು. ಹ್ಮ್
ಮಾಡಿದ್ಯಲ್ಲ ಅದನ್ನ ಬಿಸಾಕೋ ಬದಲು ತಿನ್ಬಿಟ್ಟು ಊರ್ಕೋತಾಳೆ. ಸೀರೆ ಗಿರೆ ಕೊಡ್ಬೇಡ ನೀನು ಅಷ್ಟೇ.
ನಿನ್ ಚಚ್ಚಿ ಹಚ್ಚಿಡ ಅಂಗಡೆ.
ನಾನ್ಯಾಕೆ ತರ್ಲಿ, ನಾನ್ಯಾಕೆ ತರ್ಲಿ? ಸರಸ್ವತಿ ಏನದ
ನಮ್ಮ ನೀ ಕೈ ಮುಗಿತೀನಿ ಕಲ್ಲಿಡೆ, ನಮ್ಮ ಯಜಮಾನ್ ಬೈತಾನೆ. ಕಲ್ಲಿಡಿದ್ ಬಿಡು ನೀನು, ಮಾತಾಡ್ಬೇಡ ನೀನು, ಮಾತಾಬೇಡ ನೀನು, ಏನು ಮಾತಾಬೇಡ.
ಮಾತಾಡೋದೇನ್ ಬೇಕಾಗಿಲ್ಲ ಬಿಡು. ನಿಮ್ಮ ಅಪ್ಪನ ಸರಿಯಾಗಿದ್ರೆ ನಮ್ಗೆ ಯಾಕಿಂತ ಪರಿಸ್ಥಿತಿ ಬರೋದು? ಸರಿಯಾಗಿದ್ರೆ ಎತ್ತನ ಒಳಗೋಣ. ನೀನ್ ನಡಿಯಮ್ಮ ತಿನ್ನಡಿ, ಎಲ್ಲಕ್ಕೆ ಹೋದ್ರು ನಿಂದಿದೇ ರಾಗ ಇದೇ ಹಾಡು.
ಚಿನ್ನರಿ ನೀನು, ನರಿ ಚಿನ್ನರಿ.
ಮುಂದುವರಿಯುವುದು.